ಆಯುರ್ವೇದ ಶಾಸ್ತ್ರಗಳಲ್ಲಿ ashwagandha one of the celebrated herbal medicine ಅಂದರೆ ತಪ್ಪಿಲ್ಲ ಮಿತ್ರೆ. ಅಶ್ವಗಂಧ ಒಂದು ಎನರ್ಜಿ ಲೆವೆಲ್ಸನ್ನು ಬೂಸ್ಟ್ ಮಾಡುವಂಥ ಒಂದು ಅದ್ಭುತವಾದ ಡ್ರಗ್ಗು. ಅಶ್ವಗಂಧ ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿಯೂ ಕೂಡ ಟೆಸ್ಟೋಸ್ಟೆರಾನ್ ಹಾರ್ಮೋನ್ಸನ್ನು ಸ್ವಲ್ಪ ಪುಷಪ್ ಮಾಡುವಂತಹ ಒಂದು ಬೆಸ್ಟ್ ನ್ಯಾಚುರಲ್ ಮೆಡಿಸಿನ್ನು. ಅಶ್ವಗಂಧ ಕೇವಲ ಒಂದು ಸೆಕ್ಷುವಲ್ ವಿಷಯಕ್ಕೆ ಕೊಡುವಂಥ ಔಷಧಿಗಳಲ್ಲಿ ಲಭ್ಯ ಜಾಸ್ತಿ ಇದ್ದರೂ ಕೂಡ ಅದು ಕೇವಲ ಆ ವಿಷಯಕ್ಕೆ ಮಾತ್ರ ಕೆಲಸ ಮಾಡೋದಿಲ್ಲ. ಓವರಾಲ್ ಆಗಿ ವ್ಯಕ್ತಿ ಒಂದು ಎನರ್ಜಿ ಲೆವೆಲ್ಸನ್ನು ಬೂಸ್ಟಪ್ ಮಾಡೋದರಲ್ಲಿ ಅದ್ಭುತವಾದ ಪಾತ್ರ ವಹಿಸ್ತದೆ ನೈಸರ್ಗಿಕವಾಗಿ. ಅಶ್ವಗಂಧ ನಿಮಗೆ ಮಾತ್ರೆ, ಕ್ಯಾಪ್ಸುಲ್ಲು, ಚೂರ್ಣ, ಸಿರಪ್ಪು ಎಲ್ಲ ಫಾರ್ಮಲ್ಲೂ ಲಭ್ಯ ಇದೆ. ಬಟ್ ಅಶ್ವಗಂಧ ಚೂರ್ಣ ಫಾರ್ಮಲ್ಲಿ ಇದೆ ಕಂಪ್ಲೀಟ್ಲಿ ನ್ಯಾಚುರಲ್ಲು, ವಿತೌಟ್ ಎನಿ ಅಡಲ್ಟ್ರಂಟ್ಸು ಅಥವಾ ಯಾವುದೇ ಒಂದು ಬಫರಿಂಗ್ ಏಜೆಂಟ್ಸು, ನೋ ಪ್ರಿಸರ್ವೇಟಿವ್ಸ್ ಬೇಕು ಅಂದರೆ ಚೂರ್ಣ. ಒಂದು ಪ್ರಾಬ್ಲಮ್ ಏನು ಅಂದರೆ ಸ್ವಲ್ಪ ಟೇಸ್ಟಲ್ಲಿ ಒಗರಾಗಿರುತ್ತೆ. ಅದು ಬಿಟ್ಟರೆ ಅದ್ಭುತವಾಗಿ ರಿಸಲ್ಟ್ಸ್ ಬೇಕು ಅಂದರೆ ಅಶ್ವಗಂಧ ಚೂರ್ಣಕ್ಕೆ ನಂಬರ್ ಒನ್ ಮಿತ್ರ. ನಾವು ಫೋರ್ ಇಯರ್ಸಿಂದ ಸೇಲ್ ಮಾಡ್ತಾ ಇದ್ದೀನಿ. One of the best leading ಮತ್ತು ಒಳ್ಳೆ ರಿಸಲ್ಟ್ಸ್ ಕೊಟ್ಟಿರುವಂಥದ್ದು ಮತ್ತು ತುಂಬ ಸೇಲ್ಸ್ ಆಗಿರುವಂಥ ಪ್ರಾಡಕ್ಟ್ ಅಂದರೆ ಅಶ್ವಗಂಧ. ಯಾಕಂದರೆ ಅದು ಕಂಪ್ಲೀಟ್ಲಿ ಪ್ಯೂರ್ ಫಾರ್ಮಲ್ಲಿದೆ ಮತ್ತು ಅದ್ಭುತವಾದ ಕ್ವಾಲಿಟಿ ಇದೆ. ಸೊ ನಿಮಗೂ ಕೂಡ ಏನಾದರೂ ಅವಶ್ಯಕತೆ ಇತ್ತು ಅಂದರೆ ಖಂಡಿತವಾಗೂ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ತರಿಸ್ಕೋಬೋದು. ಅಶ್ವಗಂಧ ಯಾವುದೇ ರೋಗವನ್ನು ಕೂಡ ವಾಸಿ ಮಾಡೋದಿಲ್ಲ. ಅಶ್ವಗಂಧ ಓನ್ಲಿ ವ್ಯಕ್ತಿಯ ಒಂದು ಎನರ್ಜಿ ಲೆವೆಲ್ಸನ್ನು ಬೂಸ್ಟಪ್ ಮಾಡುತ್ತೆ. ಅದು ನಿಮ್ಮ ದೈನಂದಿನ ಕಾರ್ಯಗಳಲ್ಲಿ ಏನು ನೀವು ಎನರ್ಜಿ ಹಾಕ್ತಾ ಇರ್ತೀರ ಅದರ ಲೆವೆಲ್ಸನ್ನು ಪುಷಪ್ ಮಾಡುತ್ತೆ. ಅದು ಬೆಳಿಗ್ಗೆ ನೀವು ಹಾಲಲ್ಲಿ ತಗೊಂಡ್ರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಉಗುರು ಬೆಚ್ಚನೆ ಹಾಲಲ್ಲಿ. ನೀವೇನಾದರೂ ಜಿಮ್ಮು, ಬಾಡಿ ವರ್ಕೌಟ್ಸ್ ಮಾಡ್ತಾ ಇದ್ರೆ ಖಂಡಿತವಾಗೂ ನೀವು ತೆಗೆದುಕೊಳ್ಳುವಂಥ ಹಾಲು, ಡ್ರೈ ಫ್ರೂಟ್ಸ್ ಪೌಡ್ರು ಅದರೊಳಗಡೆ ಮಿಕ್ಸ್ ಮಾಡಿ ತೆಗೆದುಕೊಳ್ಬೋದು. Ashwagandha male, female, sugar, B P ಯಾರಿದ್ರೂ ಕೂಡ ತಗೋಬೋದು. So one of the amazing drug ಅಂದರೆ ಅಶ್ವಗಂಧ. ಅರ್ಧ ಚಮಚದಿಂದ ಒಂದು ಚಮಚ ಪರ್ ಡೇ ನೀವು ಒನ್ ಟೈಮ್ ಬೆಳಗಿನ ಜಾವದಲ್ಲಿ ತೆಗೆದುಕೊಂಡ್ರೆ ಅದ್ಭುತ. ಯಾಕಂದರೆ ಅದು ನಮ್ಮ ಒಂದು ಎನರ್ಜಿ ಲೆವೆಲನ್ನು ಬೂಸ್ಟಪ್ ಮಾಡೋ ಕಾರಣಕ್ಕಾಗಿ ನೈಟ್ ಟೈಮಲ್ಲಿ ಅಶ್ವಗಂಧ ನಾನು ಯೂಶ್ವಲಿ ಪ್ರಿಫರ್ ಮಾಡೋದಿಲ್ಲ. ಯಾಕಂದರೆ ಅದು ನಿಮ್ಮ ನಿದ್ದೆ ಕೆಡಿಸುವಂತಹ ಚಾನ್ಸಸ್ ಇರುತ್ತೆ. ಯಾಕೆ ನಿದ್ದೆ ಕೆಡಿಸುತ್ತೆ ಅಶ್ವಗಂಧ ಅಂದರೆ ವ್ಯಕ್ತಿಯನ್ನು ಉತ್ತೇಜನಗೊಳಿಸುತ್ತೆ, ಜಾಗೃತಾವಸ್ಥೆಯಲ್ಲಿ ತರುತ್ತೆ. ಕೆಲಸ ಮಾಡು ಮಾಡು ಅಂತ ಎಷ್ಟು ಕೆಲಸ ಮಾಡಿದ್ರು ಕೂಡ ದಣಿವು ಆಗದೆ ಇರೋಂಗೆ ಒಂದು ನೋಡ್ಕೊಳ್ಳುವಂತಹ ಶಕ್ತಿ ಅಶ್ವಗಂಧಕ್ಕಿದೆ. ಸೊ ಆ ಕಾರಣಕ್ಕೆ ನಿಮಗೆ ನಿದ್ದೆ ಹತ್ತಿಸದೇನೆ ಕೆಲಸಕ್ಕೆ ಹುರಿದುಂಬಿಸುವಂಥ ಕೆಲಸ ಕೂಡ ಅಶ್ವಗಂಧ ರಾತ್ರಿ ಹೊತ್ತು ಮಾಡುವಂಥ ಚಾನ್ಸಸ್ ಇದೆ. ಅಶ್ವಗಂಧ ನಾವು ನೈಟ್ ಟೈಮಲ್ಲಿ ಯಾರು ಇನ್ಫರ್ಟಿಲಿಟಿ ಕೇಸಸ್ಸು ಅಥವಾ ಶುಕ್ರ ವೀರ್ಯಾಣು ಕಡಿಮೆ ಇದೆ ಅಥವಾ ನಿಮಿರುವಿಕೆ ಸಮಸ್ಯೆ, ಮದುವೆ ಆದವರಲ್ಲಿ ಲೈಂಗಿಕ ಸಮಸ್ಯೆ ಮತ್ತು ಶೀಘ್ರಸ್ಖಲನ ಈ ಥರ ಸಮಸ್ಯೆ ಇದ್ದವರಲ್ಲಿ ಅನ್ಯ ರೀತಿಯಾದ ಔಷಧಿಗಳೊಡನೆ ಅಶ್ವಗಂಧ ನಾವು ಸೇರಿಸಿ ಬೆರೆಸಿ ಕೊಡುವಂಥದ್ದು ಪದ್ಧತಿ ಆಯುರ್ವೇದದಲ್ಲಿದೆ. ಅಂಥವ್ರಿಗೆ ಮಾತ್ರ ನೈಟ್ ತಗೊಳ್ಳಿಕ್ಕೆ ಹೇಳ್ತೀನಿ. ಬಟ್ ಬೇರೆ ಸಾಮಾನ್ಯ ವ್ಯಕ್ತಿಗಳಿಗೆ ಫಾರ್ ಎನರ್ಜಿ ಲೆವೆಲ್ಸ್ಗೆ ಬೆಳಗಿನ ಟೈಮ್ ಮಾತ್ರ ಅಶ್ವಗಂಧ ಪ್ರಿಫರೇಬಲ್. ಓಕೆ, ಸೊ ನಿಮಗೂ ಕೂಡ ಬೇಕಾದರೆ ಹಂಡ್ರೆಡ್ ಪರ್ಸೆಂಟ್ ಕಳಿಸುವಂಥ ವ್ಯವಸ್ಥೆ ನಮ್ಮ ಹತ್ರ ಇದೆ. ಪ್ಯೂರ್ ಫಾರ್ಮ್ ಆಫ್ ಅಶ್ವಗಂಧ ಮತ್ತು ಸೇಮ್ ಪ್ರೈಸಲ್ಲಿನೇ ಸ್ವಲ್ಪ ಹೆಚ್ಚಿಗೆ ಕ್ವಾಂಟಿಟಿ ಕೂಡ ನಾವು ಕೊಡುವಂಥದ್ದು ಕಡೆ ಒಂದು ಆಫರ್ ಇದೆ ಬೇಕಾದ್ರೆ. ಸೊ ನಿಮಗೂ ಬೇಕಾದರೆ ಖಂಡಿತವಾಗೂ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ತರಿಸ್ಕೊಳ್ಬೋದು.